ಪಡೆದಂತ ಅನೇಕ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಹೆಮ್ಮೆಯ ಸಂಕೇತ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಇವತ್ತು ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಕನ್ನಡ ಸಾಹಿತ್ಯ ಸಮ್ಮೇಳನ ಯಾಕೆ ಏರ್ಪಡಿಸ್ತಾರೆ ಅನ್ನೋದನ್ನ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಇವತ್ತು ಬೆಂಗಳೂರು, ಮೈಸೂರು ಇಂಥ ನಗರದಲ್ಲಿ ಕನ್ನಡ ನುಡಿ ಸಿಗೋದು ಬಹಳ ಕಷ್ಟ ಆಗೈತೆ. ನಾ ಕೊಪ್ಪಳದಾಗ ಇನ್ನೂ ಒಂದು ಹತ್ತು ಹತ್ತಿಪ್ಪತ್ತು ವರ್ಷ ಇರುತ್ತೆ ಮಾಡುತ್ತೆ ಗೊತ್ತಿಲ್ಲ. ಯಾಕಂದ್ರೆ ಮಮ್ಮಿ ಡ್ಯಾಡಿ ಸಂಸ್ಕೃತಿ ತಂದು ಬಿಟ್ಟಿವಿ ನಾವು. ಮೊದಲೇನ ಖಾಸಗಿ ಶಾಲೆಯವರು ತಂದಿದ್ರು, ಖಾಸಗಿ ಶಿಕ್ಷಣ ಸಂಸ್ಥೆಯವರು ಮಾಡಿದ್ರು. ಆದ್ರೆ ಇಂಥದ್ದೇ ಸಾಹಿತ್ಯ ಸಮ್ಮೇಳನದಲ್ಲಿ ಅನೇಕ ಹಿರಿಯರು ಬಡ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮದ ಶಾಲೆಗಳು ಬೇಕು ಅಂತೇಳಿ ಧಾರವಾಡದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಮನವಿಯನ್ನ ಕೊಟ್ಟರು. ಯಾಕಂದ್ರೆ ನಾವು ಅಲ್ಲಿದ್ವಿ. ಆ ಮನವಿಯನ್ನ ಆಲಿಸಿರ್ತಕ್ಕಂಥ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿ ಅವರು ನೂರು ಶಾಲೆಗಳನ್ನ ಈ ವರ್ಷ ಮುಂದಿನ ಆ ಏನು ಶಿಕ್ಷ ಶೈಕ್ಷಣಿಕ ವರ್ಷಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಆಂಗ್ಲ ಮಾಧ್ಯಮದ ಶಾಲೆಯನ್ನ ಸರ್ಕಾರದ ವತಿಯಿಂದ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಇವತ್ತು ಬಹುಶಃ ನಮ್ಮ ತಾಲೂಕಿನಲ್ಲಿ ಆ ನೂರಕ್ಕೂ ಹೆಚ್ಚು ಸರ್ಕಾರಿ ಆಂಗ್ಲ ಮಾಧ್ಯಮದ ಶಾಲೆಗಳಿದಾವೆ ನಮ್ಮ ಜಿಲ್ಲೆಯಲ್ಲಿ. ಅದಕ್ಕ ಎಲ್ಲಿಗೆ ಬರ್ತದೆ ನಮ್ದು ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಭಾಷೆ ಅನ್ನೋದು ಸ್ವಲ್ಪ ಆ ಮನಸ್ಸಿಗೆ ದುಗುಡ ಆಗ್ತದೆ. ಅದಕ್ಕ ನಾವು ಇಂಥ ಸಮ್ಮೇಳನಗಳನ್ನ ಪ್ರತಿ ತಾಲೂಕದಲ್ಲಿ ಪ್ರತಿ ವರ್ಷ ಮಾಡ್ಬೇಕು. ಜಿಲ್ಲಾ ಸಮ್ಮೇಳನ ಕೂಡ ಪ್ರತಿ ವರ್ಷ ಮಾಡ್ಬೇಕು. ಏ ಅವ್ರು ಕೊಡ್ತಾರ ರೊಕ್ಕ, ಇವ್ರು ಕೊಡ್ತಾರ, ಅಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನ, ಅವೆಲ್ಲ ಸುಳ್ಳು. ನಮ್ಮ ನಿಮ್ಮೆಲ್ಲರಿಗೆ ಏನಾಗಿದೆ, ನಮ್ಮ ಮನ್ಯಾಗ ಲಗ್ನ ಮಾಡ್ಬೇಕಾದ್ರೆ ಲಕ್ಷ ಗಟ್ಟಲೆ ಖರ್ಚು ಮಾಡ್ತೀವಿ. ಇಂಥ ಸಮ್ಮೇಳನಗಳನ್ನ ಆಯಾ ಊರವರೇ ಮಾಡಿದ್ರು ತಪ್ಪಲ್ಲ, ಏನು ತಪ್ಪಲ್ಲ. ಏಟ್ ಖರ್ಚು ಬರುತ್ತೆ? ಬಹಳ ಅಂದ್ರೆ ಮೂರರಿಂದ ನಾಲ್ಕು ಲಕ್ಷ ಬರ್ಬೋದು. ಪುಸ್ತಕ ಬರೆಯೋರು ಬರಿತಿರ್ತಾರ, ಪ್ರಿಂಟ್ ಮಾಡೋರು ಮಾಡ್ತಿರ್ತಾರ, ಅವೆಲ್ಲ ಇರ್ಲಿ. ನಮ್ಮ ತಾಯಿಯ ಭಾಷೆಯನ್ನ ಉಳಿಸ್ತಕ್ಕಂಥ ಕೆಲಸ ಆಗ್ಬೇಕಾಗಿದ್ರೆ ಇಂಥ ಸಮ್ಮೇಳನಗಳು ಬಹಳ ಅವಶ್ಯಕತೆ. ಮತ್ತೆ ನಮ್ಮ ಮಕ್ಕಳಿಗೆ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ತಾಯಂದಿರು, ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಅನ್ನುವುದನ್ನ ತಾವ್ಯಾರು ಕೂಡ ಮರಿಬಾರದು. ನೀವು ಮಕ್ಕಳು ಈಗ ಇವತ್ತಿನ ಮಕ್ಕಳೇ ಮುಂದಿನ ತಾಯಂದಿರಾಗರಿದಿರಿ, ನೀವು ಕೂಡ ಅದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಯಾಕಂದ್ರೆ ಯಾವ ತಾಯಿ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡವನ್ನ ಮೊದಲು ಕಲಿಸ್ಬೇಕು, ನಂತರ ಇಂಗ್ಲಿಷ್ ಕಲಿಸ್ರಿ. ಯಾಕಂದ್ರೆ ಇಂಗ್ಲಿಷ್ ಕೂಡ ಬೇಕು, ಅದು ಬದುಕುವ ಭಾಷೆ, ಇದು ಕನ್ನಡ ತಾಯಿಯ ಭಾಷೆ. ಹಿಂದೆ ರಾಜ್ಯಾಶ್ರಯದಿಂದ ಮೈಸೂರು ಮಹಾರಾಜರಿಂದ ಈ ಸಮ್ಮೇಳನ ಹುಟ್ಟಿರ್ತಕ್ಕಂಥದ್ದು ಅನ್ನೋದು ಇತಿಹಾಸ ಓದಿ ತಿಳ್ಕೊಂಡಿವಿ ಅಷ್ಟೇ. ಆದ್ರೆ ಅದ್ರ ಬಗ್ಗೆ ಪೂರ್ಣ ಪ್ರಮಾಣದವಾಗಿ ಬರಬೇಕಾಗಿದ್ರೆ ಪ್ರತಿ ಒಂದು ಸಮ್ಮೇಳನದಲ್ಲಿ ಹತ್ತು ನಿಮಿಷ ಸಾಹಿತ್ಯ ಸಮ್ಮೇಳನ ಹೆಂಗ್ ಬಂತು, ಸಾಹಿತ್ಯ ಪರಿಷತ್ ಹೆಂಗ್ ಹುಟ್ಟಿಕೊಂಡಿತು ಅನ್ನೋದನ್ನ ಈ ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ಬೇಕು. ಯಾಕಂದ್ರೆ ಇಂಥ ಮಕ್ಕಳು ಮರ್ತು ಬಿಡ್ತಾರ. ಸಾಹಿತ್ಯ ಪರಿಷತ್ ಹೆಂಗ್ ಹುಟ್ಟಿತಿ, ಸಾಹಿತ್ಯ ಸಮ್ಮೇಳನ ಅಂದ್ರೆ ಇಲ್ಲೇ ಹಲಗೇರಿ ಹುಟ್ಟಿದ್ದಂತಾರೆ ಇವರೆಲ್ಲ, ಹೌದಲ್ಲಮ್ಮ? ಅದಕ್ಕೆ ಹಂಗ ಆಗ್ಬಾರ್ದು. ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಜಾಗೃತಿ ಮಾಡ್ರಿ. ಆಮೇಲೆ ಹೆಸರು ಹಾಕ್ತಿರಿ, ಇದ್ರ ತುಂಬಾ ಏನು ಅವಶ್ಯಕತೆ ಇಲ್ಲ. ಹತ್ತು ಮಂದಿದ ಹಾಕ್ರಿ, ಹತ್ತು ಮಂದಿ ಕಡೆಯಿಂದ ಮಾತಾಡ್ಸ್ರಿ. ನೂರು ಮಂದಿ ಹೆಸರು ಹಾಕೋ ಅವಶ್ಯಕತೆ ಇಲ್ಲ. ನನ್ನ ಕೇಳಿದ್ರ ಇದ್ರಾಗ ಮೊದಲನೇ ಇದಕ್ಕ ನೂರು ಮಂದಿ ಹೆಸರು ಹಾಕಿರಿ ನೀವು. ಅವ್ರ ಹೆಸರು ಇರ್ಲಿ, ಅವ್ರ ಹೆಸರು ಬಂದ್ ಸಂದರ್ಭ ಬಂದಾಗ ಹಾಕಮ. ಇಲ್ಲಿ ನೀವು ಅವ್ರೆಲ್ಲರನ್ನ ಕರೆದು ಒಂದು ಶಾಲ ಹಾಕಿ ಅವ್ರ ಕಡೆಯಿಂದ ಮಾತಾಡ್ಸ್ಲಿಲ್ಲ ಅಂದ್ರೆ ಹೆಂಗ ಮಾತಾಡ್ಸ್ಬೇಕಾಗತ್ತೆ? ಕೆಲವು ಮಂದಿ ಗಣ್ಯರನ್ನ ಮರ್ತು ಬಿಡ್ತೀರಿ ನೀವು. ಅದಕ್ಕೆ ಆ ರೀತಿ ಆಗ್ಬಾರ್ದು. ಸಾಹಿತ್ಯವನ್ನ ಸುಮ್ನೆ ನಮ್ಮ ರಾಜಕಾರಣಿಗಳನ್ನ ಯಾಕೆ ಕರಿತೀರಿ ಅಂದ್ರ ಏನೋ ಪಟ್ಟಿ ಕೊಡ್ತಾರಂತ ಕರಿತೀರಿ ಏನೋ ಗೊತ್ತಿಲ್ಲ. ಇಲ್ಲಿ ರಾಜಕಾರಣಿಗಳನ್ನ ಸ್ವಲ್ಪ ಗಣನೆ ಕಡಿಮೆ ಮಾಡ್ರಿ. ಸಾಹಿತ್ಯ ಆಸಕ್ತರು, ಸಾಹಿತ್ಯವನ್ನ ಓದ್ತಕ್ಕಂಥವ್ರು, ಸಾಯ ಅವ್ರನ್ನ ಕರಿಬೇಕು ಬಹಳ. ಇವತ್ತು ನನಗ ಒಂದ್ ಸ್ವಲ್ಪ ವಿಚಾರ ತಗೊಂಡ್ರ, ಇವತ್ತಿಲ್ಲಿ ಶಿಕ್ಷಕರು ಎಷ್ಟು ಜನ ಬಂದಿರಿ? ಕೈ ಎತ್ರಿ ನೋಡಮ್. ಶಿಕ್ಷಕರು ನೋಡ್ರಿ, ಇಪ್ಪತ್ತೈದು ಜನ ಇಲ್ಲ. ನಿಜವಾಗ್ಲೂ ಕನ್ನಡ ಸಾಹಿತ್ಯ ಮತ್ತು ಅದರ ಸಾಹಿತ್ಯ ಪರಿಷತ್ತು ಇರೋದೇ ಶಿಕ್ಷಕರ ಸಲುವಾಗಿ. ನೀವು ಕಲೀಲಿ ಅಂತ ಅಲ್ಲ, ನೀವು ಜಾಗೃತಗೊಳಿಸ್ರಿ ಅಂತ ನಾವು ಅದನ್ನು ಮಾಡೀವಿ. ಶಿಕ್ಷಕರು ಅವ್ರ ಸಲುವಾಗಿ ಕಲ್ತೀವಿ ಅಂತಲ್ಲ. ಈಗ ಅವ್ರಿಗೆ ಇವತ್ತು ಸೂಟಿ ಐತೆ ಏನೋ, ನಾವು ಅವ್ರಿಗೆ ಇದನ್ನು ಕೊಟ್ಟಿಲ್ಲ. ಇಲ್ಲಾಂದ್ರೆ ಅವ್ರಿಗೆ ಒಂದಿನ ಸೂಟಿನ ಕೊಡ್ತೀವಿ ನಾವು, ಸರ್ಕಾರದ ವತಿಯಿಂದ ನಮ್ಮ ಶಿಕ್ಷಣ ಇಲಾಖೆ ಕೊಡ್ತದ. ಅಂದ್ರೆ ನಿಮ್ಮನ್ನ ಯಾಕೆ ನಾವು ಗುರಿ ಮಾಡ್ತೀವಿ ಅಂದ್ರ, ನೀವು ಶಾಲೆಯಲ್ಲಿ ಮಕ್ಕಳಿಗೆ ಪರಿಪೂರ್ಣವಾದಂತ ಈ ಸಮ್ಮೇಳನ ಪರಿಷತ್ತು ಮತ್ತು ಕನ್ನಡ ಭಾಷೆಯ ಬಗ್ಗೆ ತಿಳಿಸ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ಶಿಕ್ಷಣ ಕ್ಷೇತ್ರ ಮತ್ತು ಶಿಕ್ಷಣಕ್ಕಿದೆ ಅನ್ನೋದನ್ನ ತಾವು ಯಾರು ಕೂಡ ಮರಿಬಾರದು. ಯಾಕಂದ್ರೆ ಆಂಗ್ಲ ಮಾಧ್ಯಮದ ಶಾಲೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.